ಹಲೋ ನಮಸ್ತೆ, ನಾನು ಶಿಲ್ಪಾ ಸುನೀಲ್. ನಾನಿವತ್ತು ನಿಮಗೆ ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದು ಏನು ಅಂದರೆ ನಿಮಗೆ ತಮ್ನೇಲ್ ನೋಡಿದರೆ ಗೊತ್ತಾಗುತ್ತೆ, Astabhandanam ಅಂತ. ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಏನಪ್ಪ ಇದು Astabhandanam ಅಂದರೆ ಅಂತ ಸ್ವಲ್ಪ ಜನಕ್ಕೆ ಅನಿಸುತ್ತೆ. ಆಲ್ಮೋಸ್ಟ್ ಇದು ಜಾಸ್ತಿ ಜನಕ್ಕೆ ಗೊತ್ತಿಲ್ಲ, ಯಾಕಂದರೆ ನನಗೂ ಗೊತ್ತಿರಲಿಲ್ಲ ಇದು. ನಾನು ಒಂದು ಒಂದು ಮಂತ್ ಹಿಂದ್ಗಡೆ ನಾನು ಒಂದು ದೇವಸ್ಥಾನದ ಉದ್ಘಾಟನೆದು ವಿಡಿಯೋ ಮಾಡಿದ್ದೆ. ನಾನು ದಾವಣಗೆರೆಯಲ್ಲಿ ಶ್ರೀ ಕ್ಷೇತ್ರ ಶಿಬಾರ ಮೈಲಾರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಉದ್ಘಾಟನೆ ಆಯಿತು ಉದ್ಘಾಟನೆ ಆಯಿತು ಕಳಸಾರೋಹಣ ಪ್ರೋಗ್ರಾಮ್ ಇತ್ತು. ಹಾಗೆ ನೂತನ ಪ್ರ ನೂತನ ಮೂರ್ತಿಗಳ ಪ್ರಾಣ ಪ್ರತಿಷ್ಠಾಪನೆ ಅದನ್ನೆಲ್ಲ ಮಾಡಿದರು. ಆ ಟೈಮಲ್ಲಿ ನಾನು ಈ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಮಾಡಿ ಮಾಡಿದ ಮೇಲೆ ಆ ಮೂರ್ತಿಗಳ ಜೋಡಣೆ ಮಾಡ್ತಾರಲ್ವ, ಆ ಮೂರ್ತಿಗಳ ಜೋಡಣೆ ಮಾಡಬೇಕಾದ್ರೆ ಅದಕ್ಕೆ Astabhanda ಅಂತ ಹಾಕಿದರು. ಅದನ್ನು ಹಾಕಿ ಮೂರ್ತಿಗಳ ಜೋಡಣೆ ಮಾಡಿದರು. ಅದನ್ನು ನೋಡಿ ನನಗೆ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಓ, ಇದು ಒಂದು ಚೆನ್ನಾಗಿದೆಯಲ್ಲ ಈ ಟಾಪಿಕ್ಕು, ಜಾಸ್ತಿ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ, ಯಾಕೆ ಇದನ್ನು ಒಂದು ವೀಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಆ ಟೈಮಲ್ಲಿ ಅದನ್ನೆಲ್ಲ ಹೇಳ್ತಾ ಹೋದರೆ ವಿಡಿಯೋ ದೊಡ್ಡದಾಗುತ್ತೆ ಅಂತ ನಾನು ಜಸ್ಟ್ ಅದು ನನಗೆ ಹೇಳ್ತಾ ಹೋದೆ ಅಷ್ಟೇ, ಬ್ರೀಫಾಗಿ ಹೇಳಿದ್ದೀನಿ ಅದರಲ್ಲಿ. ಅದಕ್ಕೆ ಇವಾಗ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. Astabhandanam ಅಂದರೆ ಏನು, ಅದು ಹೇಗೆ ಮಾಡ್ತಾ ಹೇಗೆ ತಯಾರು ಮಾಡ್ತಾರೆ, ಹಾಗೆ ಅದರಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಹಾಕಿರ್ತಾರೆ ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ತೋರಿಸ್ತೀನಿ ಅಂತ ಅಂದರೆ ಅದು ಹೇಗೆ ಮಾಡಿದ್ದಾರೆ ಅಂತ ಹೇಳ್ತೀನಿ ಅಷ್ಟೇ. ಯಾಕಂದರೆ ಅದನ್ನೆಲ್ಲ ನಮಗೆ ನೋಡಿಲ್ಲ ನಾವು, ಅದನ್ನೆಲ್ಲ ಹೇಗೆ ತಯಾರು ಮಾಡಿದ್ದಾರೆ ಅಂತ ಅವರು ಹೇಳಿರೋದು ನಾನು ಕೇಳಿಸ್ಕೊಂಡು ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಅದನ್ನೆಲ್ಲ ಆದಮೇಲೆ ಮೂರ್ತಿಗಳ ಜೋಡಣೆ ಹೇಗೆ ಮಾಡಿದರು ಅಂತಲೂ ತೋರಿಸ್ತೀನಿ. ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಹಾಗೆ ಇದರಲ್ಲೂ ಸ್ವಲ್ಪ ಹಾಗೆ ಎಂಡಲ್ಲಿ ಸ್ವಲ್ಪ ತೋರಿಸ್ತೀನಿ. ಅದನ್ನೆಲ್ಲ ತಯಾರು ಮಾಡಿದ ಮೇಲೆ ಹೇಗೆ ಹಾಕ್ತಾರೆ ಅಂತ ತೋರಿಸ್ತೀನಿ. ಹಾಗೆ ಆ ವಿಡಿಯೋ ಏನಾದರೂ ನೀವು ನೋಡಿಲ್ಲ ಅಂದರೆ ನಾನು ಎಂಡ್ ಸ್ಕ್ರೀನಲ್ಲಿ ಆ ವಿಡಿಯೋ ಹಾಕ್ತೀನಿ, ದೇವಸ್ಥಾನದ ವಿಡಿಯೋ. ಅದರಲ್ಲಿ ನೋಡಿ ನಿಮಗೆ ಅದರಲ್ಲಿ ಮೂರ್ತಿಗಳನ್ನು ಹೊಸ ಮೂರ್ತಿಗಳನ್ನು ತಂದ ಮೇಲೆ ಅಲ್ಲಿಂದ ಹಿಡಿದು ಪ್ರಾಣ ಪ್ರತಿಷ್ಠಾಪನೆ ಮಾಡೋವರೆಗೂ ಏನೆಲ್ಲ ಕಾರ್ಯಕ್ರಮಗಳು, ಏನೆಲ್ಲ ಹೋಮ ಹವನ ಪೂಜೆ ಎಲ್ಲ ಮಾಡಿದರು ಅದನ್ನೆಲ್ಲ ಹಾಕಿದ್ದೀನಿ ನಾನು ಆ ವಿಡಿಯೋದಲ್ಲಿ. ಓಕೆ, ಅದನ್ನು ಶೇರ್ ಮಾಡ್ತೀನಿ ನಾನು, ಸ್ಕ್ರೀ ಎಂಡ್ ಸ್ಕ್ರೀನಲ್ಲಿ ಅದನ್ನು ಹಾಕ್ತೀನಿ. ಇಂಟ್ರೆಸ್ಟ್ ಇದ್ದರೆ ಯಾರಾದರೂ ನೋಡಿ ಅಂತ ಹೇಳ್ತೀನಿ, ಆಯಿತಾ? ಓಕೆ, ಇವಾಗ Astabhanda ಅಂದರೆ ಏನು ಅಂತ ಹೇಳ್ತೀನಿ ಮೊದಲಿಗೆ. Astabhanda ಅಂದರೆ, ಅಷ್ಟ ಅಂದರೆ ಎಂಟು, ಬಂಧ ಅಂದರೆ ಜೋಡಿಸೋದು ಅಥವಾ ಸರಿಪಡಿಸೋದು ಅಂತ ಹೇಳ್ಬೋದು. ಈಗ Astabhanda ಅಂದರೆ ಒಂದು ಮೂರ್ತಿನ ನಾವು ತಂದಿರ್ತೀವಲ್ಲ, ಹೊಸದಾಗಿ ಮೂರ್ತಿ ತಂದಿರ್ತೀವಲ್ಲ, ಅದನ್ನು ಅದರ ಪೀಠಕ್ಕೆ ಇಟ್ಟು ಜೋಡಣೆ ಮಾಡುವ ಕ್ರಿಯೆಗೆ ಅಸ್ Astabhandanam ಅಂತ ಹೇಳ್ತಾರೆ. ಆ ಇಲ್ಲಿ ಎಂಟು ಪದಾರ್ಥಗಳನ್ನು ಇವರು ಯೂಸ್ ಮಾಡಿರ್ತಾರೆ. ಅಷ್ಟ ಅಂದರೆ ಎಂಟು ಅಲ್ವಾ, ಎಂಟು ಪದಾರ್ಥಗಳನ್ನು ಯೂಸ್ ಮಾಡಿರ್ತಾರೆ. ಹಾಗೆ ಎಂಟು ಗಿಡಮೂಲಿಕೆಗಳನ್ನು ಇದರಲ್ಲಿ ಹಾಕಿರ್ತಾರೆ. ಅದನ್ನೆಲ್ಲ ಹಾಕಿ ಇದನ್ನು ಇವರು ತಯಾರು ಮಾಡ್ತಾರೆ. ಅದು ಒಂದು ನೋಡೋದಕ್ಕೆ ಒಂದು ಮುದ್ದೆ ಥರ ಇರುತ್ತೆ ಅದು. ಅದಕ್ಕೆ ಒಂದು ಉಂಡೆಗೆ ಅದಕ್ಕೆ ಐದರಿಂದ ಹತ್ತು ಸಾವಿರವರೆಗೂ ಚಾರ್ಜ್ ಆಗುತ್ತೆ ಅಂತೆ. ಅದು ಅದು ಎಷ್ಟು ಪವರ್ಫುಲ್ಲಾಗಿರುತ್ತೆ ಅಂದರೆ, ನಮಗೇನಾದರೂ ಅದಕ್ಕೆ ನಮ್ಮ ಕೈ ಮೇಲೆ ಕಾಲ ಮೇಲೆ ಏನಾದರೂ ಬಿದ್ದರೆ ಅದು ನಮ್ಮ ಏನು ನಮ್ಮ ಲೇಯರ್ ಇರುತ್ತಲ್ಲ, ನಮ್ಮ ಚರ್ಮ ಇರುತ್ತಲ್ಲ, ಅದ್ರ ಒಳಗೆವರೆಗೂ ಹೋಗುವಷ್ಟು ಶಕ್ತಿ ಇರುತ್ತಂತದು. ಒಂಥರ ಈ ಆ್ಯಸಿಡ್ ಹಾಕಿದಾಗ ಹೇಗಾಗುತ್ತೆ ನೋಡಿ, ಆ ಥರ ಇರುತ್ತಂತೆ, ಅಷ್ಟು ಪವರ್ ಆಗಿರುತ್ತಂತೆ ಇದು. ಅದಕ್ಕೆ ಅದು ಮಾಡಬೇಕಾದ್ರೆ ತುಂಬಾ ಕೇರ್ಫುಲ್ಲಾಗಿ ಇವರು ಮಾಡ್ತಾರೆ. ಅದನ್ನೆಲ್ಲ ವಿಡಿಯೋದಲ್ಲಿ ತೋರಿಸ್ತೀನಿ ಮುಂದೆ ನಾನು. ಈ Astabhanda ಇರುತ್ತಲ್ಲ, ಅದು ಈ ಫೆವಿಕಾಲ್ಗಿಂತ ತುಂಬಾ ಗಟ್ಟಿ ಇರುತ್ತೆ, ತುಂಬ ಪವರ್ಫುಲ್ ಆಗಿರುತ್ತೆ. ಅದು ಅಷ್ಟೇ, ಹೇಳಿದ್ನಲ್ಲ ನಾನು, ಸ್ಕಿನ್ ಮೇಲೆ ಏನಾದರೂ ಬಿದ್ದುಬಿಟ್ರೆ ಸುಟ್ಟು ಬಿಡುತ್ತಂತದು. ಎಷ್ಟು ದಿನ ಆದರೂ ಅದ್ರ ಕಲೆ ಹೋಗಲ್ಲ, ಗಾಯ ಹೋಗಲ್ಲ ಅಂತ ಹೇಳ್ತಾಯಿದ್ರು ಅಲ್ಲಿ ಬಂದಿರುವಂತಹ ಗುರುಗಳು ಹೇಳ್ತಾಯಿದ್ರು. ಅಲ್ಲಿ ಶೃಂಗೇರಿ ಇದರಿಂದ ಶೃಂಗೇರಿಯಿಂದ ಕರೆಸಿದ್ರು. ಒಂದು ಎಂಟರಿಂದ ಹತ್ತು ಬಂದಿದ್ದರು, ಹತ್ತು ಗುರುಗಳು ಬಂದು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಅವ್ರ ಹತ್ರ ಮಾತಾಡಬೇಕಾದ್ರೆ ಅವರು ಹೇಳಿದರು, ಏನೇನು ಯೂಸ್ ಮಾಡ್ತಾರೆ, ಹೇಗೆ ಮಾಡ್ತಾರೆ, ಏನು ಅಂತೆಲ್ಲ ಹೇಳಿದರು. ಅವಾಗ ಹೇಳಿದರು ಅದೆಷ್ಟು ಪವರ್ ಇರುತ್ತೆ ಅಂತೆಲ್ಲ ಹೇಳಿದರು. ಇವಾಗ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಅದರಲ್ಲಿ ಹಾಕಿರ್ತಾರೆ ಅಂತ ನಾನು ಹೇಳ್ತೀನಿ. ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ ನೋಡಿ, ಅದನ್ನು ಪ್ರೆಸ್ ಮಾಡಿದರೆ ನನ್ನ ರೀಸೆಂಟ್ ವಿಡಿಯೋದ ನೋಟಿಫಿಕೇಷನ್ ಮೊದಲು ನಿಮಗೆ ಬಂದು ತಲುಪುತ್ತೆ. ಓಕೆನಾ? ಹಾಗಾದರೆ ವಿಡಿಯೋನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸಂಪಿಗೆ ಸಿದ್ದೇಶ್ವರ ಸ್ವಾಮಿ ಮೂರ್ತಿದ ಜೋಡಣೆ ಮಾಡಿರುವಂತಹ ಆ ವಿಡಿಯೋನ ನಾನಿಲ್ಲಿ ಶೇರ್ ಮಾಡಿರೋದು. ಮೊದಲಿಗೆ ಇಲ್ಲಿ ಆ ಮೂರ್ತಿಗಳನ್ನೆಲ್ಲ ಇಟ್ಟು ಹಾಗೆ ಈ Astabhanda ಇಟ್ಟು ಪೂಜೆ ಹೋಮ ಹವನ ಎಲ್ಲ ಮಾಡಿದರು. ಮೊದಲಿಗೆ ನೋಡಿ ಇಟ್ಟಿದ್ದಾರೆ, ಇದೇ Astabhanda. ನೋಡೋದಕ್ಕೆ ಯಾವ ಥರ ಇದೆ ಅಂತ ನೀವು ಒಂದು ಕಮೆಂಟ್ ಮಾಡಿ ಹೇಳಿ. ಹೇಳಿದ್ನಲ್ಲ ನಾನು, ಒಂದು ಮುದ್ದೆ ಆಕಾರದಲ್ಲಿ ಮುದ್ದೆ ಕಲರ್ ಇರುತ್ತೆ ಅಂತ. ನೋಡಿ ಈ ಥರ ಬರುತ್ತೆ ಅದು. ಈ ಮೂರ್ತಿಗಳ ಜೋಡಣೆ ಮಾಡೋದಕ್ಕಿಂತ ಮುಂಚೆ ಈ ಪೀಠದ ಕೆಳಗೆ ಇವರು ರತ್ನ, ನವರತ್ನ, ವಜ್ರವೈಡೂರ್ಯ ಹಾಗೆ ನೂರರಿಂದ ನೂರ ಇಪ್ಪತ್ತೈದು ರತ್ನಗಳನ್ನು ಹಾಗೆ ಹದಿನಾರರಿಂದ ಇಪ್ಪತ್ತೆಂಟು ಧಾತುಗಳನ್ನೆಲ್ಲ ಇವರು ಹಾಕಿ ಈ ಮೂರ್ತಿ ಜೋಡಣೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೊದಲಿಗೆ ಇಲ್ಲಿ ವಜ್ರ ವೈಡೂರ್ಯ ಇದನ್ನೆಲ್ಲ ಏನಕ್ಕೆ ಹಾಕ್ತಾರೆ ಅಂದರೆ, ಆ ದೇವರ ಬಿಂಬದಲ್ಲಿ ಒಂದು ಚೈತನ್ಯ ಬರೋದಕ್ಕೋಸ್ಕರ, ದೇವರ ಆ ಮೂರ್ತಿ ಇರುತ್ತಲ್ಲ, ಆ ಮೂರ್ತಿಗೆ ಒಂದು ಜೀವಕಳೆ ಬರೋದಕ್ಕೋಸ್ಕರ ಈ ಥರ ಹಾಕಿ ಆ ಪೀಠದ ಕೆಳಗೆ ಹಾಕಿ ಆ ದೇವರ ಮೂರ್ತಿಗಳನ್ನು ಜೋಡಣೆ ಮಾಡ್ತಾರೆ. ಇವಾಗ ಯಾವ ಯಾವ ಐಟಮ್ಸ್ ಎಲ್ಲ ಹಾಕಿ ಮಾಡ್ತಾರೆ ಅಂತ ಮೊದಲಿಗೆ ಹೇಳ್ತೀನಿ ನಾನು. ಇಲ್ಲಿ ಎಂಟು ವಸ್ತುಗಳನ್ನು ಹಾಕಿದರು ಅಂತ ಹೇಳಿದ್ನಲ್ಲ, ಅದರಲ್ಲಿ ರೇಸಿನ್, ರೇಸಿನ್ ಅಂದರೆ ಮರದ ಅರಗು, ಆ ಮರದ ಅರಗು ಹಾಕಿರ್ತಾರೆ. ಹಾಗೆ ರೆಡ್ ಓಚರ್ ಅಂತೆ, ರೆಡ್ ಓಚರ್ ಅಂದರೆ ಕಾವಿ, ಅದು ಈ ಬ್ರೌನ್ ಕಲರ್ ಬರುತ್ತೆ. ಹಾಗೆ ಲೈಮ್ ಸ್ಟೋನ್ ಪೌಡರ್ ಅಂದರೆ ಸುಣ್ಣದ ಪುಡಿ, ಸುಣ್ಣದ ಪುಡಿ ಹಾಕಿರ್ತಾರೆ. ಬೀಸ್ ವ್ಯಾಕ್ಸ್ ಅಂದರೆ ಜೇನುಮೇಣ, ಹಾಗೆ ಬಟರ್ ಬೆಣ್ಣೆ ಹಾಕಿ ಮಾಡ್ತಾರೆ. ಹಾಗೆ ಎಂಟು ಹರ್ಬ್ಸು, ಎಂಟು ಆ ಗಿಡ ಮೂಲಿಕೆಗಳನ್ನೆಲ್ಲ ಸೇರಿ ಹಾಕ್ತಾರೆ. ಹಾಗೆ ಪೌಡರ್ ಪೌಡರ್ ಕಾ ಕಾಂಚ್, ಅಂದರೆ ಪುಡಿ ಮಾಡಿದಂತಹ ಶಂಖ ಹಾಕ್ತಾರೆ. ಹಾಗೆ ಗಾಲ್ನಟ್, ಗಾಲ್ನಟ್ ಅಂದರೆ ಅಡಿಕೆ ಅಂತ, ಹಾಗೆ ಹತ್ತಿ, ಕಾಟನ್ ಇದನ್ನೆಲ್ಲ ಹಾಕಿ ಮಾಡ್ತಾರೆ ಅಂತೆ ನೋಡಿ. ಅದನ್ನೆಲ್ಲ ಮಾಡಿ ತಯಾರು ಮಾಡಿರುವಂತಹ ಈ ಅಷ್ಟಬಂಧಕ್ಕೆ ಬೆಣ್ಣೆ ಹಾಕಿ ಅದನ್ನು ಬಿಸಿ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ಎಣ್ಣೆ ನೀರು ಹಾಕಲ್ಲ ಇಲ್ಲಿ, ಕೇವಲ ಬೆಣ್ಣೆಯಿಂದನೇ ಅದನ್ನು ಕರಗಿಸಿ ಇದನ್ನು ಹಾಕಿ ಮಾಡ್ತಾರೆ. ಇಲ್ಲಿ Astabhanda ತಯಾರು ಮಾಡಿಕೊಂಡ್ರು. ಅದು ತಯಾರು ಮಾಡ್ಕೊಂಡ್ಮೇಲೆ ಈ ಥರ ಹಾಕ್ತಾ ಇದ್ದಾರೆ ನೋಡಿ, ಸುತ್ತಲೂ ಹಾಕ್ತಾ ಇದ್ದಾರೆ ಪೀಠದ ಕೆಳಗೆ. ಅದನ್ನು ಮೂರ್ತಿ ಇಡ್ತಾರಲ್ಲ, ಆ ಮೂರ್ತಿನ ಇಟ್ಟು ಈ ಥರ ಸುತ್ತ ಹಾಕ್ತಾರೆ. ಇದು ಸ್ಮೆಲ್ಲು ಅಷ್ಟೇ ತುಂಬ ಘಾಟಿರುತ್ತೆ. ಒಳಗಡೆ ಲೇಡೀಸಿಗೆ ಅಲೋ ಇರಲಿಲ್ಲ, ಅದಕ್ಕೋಸ್ಕರ ನಾನು ಹೊರ್ಗಡೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಥರ ನೋಡಿ ಸುತ್ತಲಿಗೂ ಹಾಕ್ತಾರೆ, ಒಂದು ಎರಡರಿಂದ ಎರಡೂವರೆ ಸೆಂಟಿಮೀಟರ್ ಅಷ್ಟು ಹಾಕ್ತಾರೆ. ಇಲ್ಲಿ ಹಾಕಿದ ಮೇಲೆ ಸ್ವಲ್ಪ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಏನು ಎಕ್ಸ್ಟ್ರಾ ಇರುತ್ತಲ್ಲ ಅದನ್ನೆಲ್ಲ ಅವರು ತೆಗಿತಾ ಇದ್ದಾರೆ. ಈ ಥರ ಮೂರ್ತಿನ ಜೋಡಣೆ ಮಾಡ್ತಾರೆ ನೋಡಿ. ಇಲ್ಲಿ ಸಂಪಿಗೆ ಸಿದ್ದೇಶ್ವರ ಸ್ವಾಮಿದು ಮೂರ್ತಿನ ಜೋಡಣೆ ಮಾಡಿದರು. ಜೋಡಣೆ ಮಾಡಿದ ಮೇಲೆ ಅದು ಕರೆಕ್ಟಾಗಿದೆ ಏನಾ ಇಲ್ವಾ ಅಂತ ಹೊರಗಡೆಯಿಂದ ಅವರು ಚೆಕ್ ಮಾಡ್ತಾಯಿದ್ರು. ಹಾಗೆ ಇದು ಆದಮೇಲೆ ಮುಂದ್ಗಡೆ ಬಸವಣ್ಣಂದು ಒಂದು ಮೂರ್ತಿ ಇದೆ. ಆ ಬಸವಣ್ಣನ ಮೂರ್ತಿಗೂ ಸಹ ಇವರು ಇದೇ ರೀತಿಯಾದಂತಹ ಪ್ರೋಸೆಸ್ನ ಯೂಸ್ ಮಾಡಿಕೊಂಡು, Astabhanda ಯೂಸ್ ಮಾಡಿಕೊಂಡು ಆ ಬಸವಣ್ಣ ಮೂರ್ತಿನೂ ಸಹ ಇವರು ಜೋಡಣೆ ಮಾಡಿದರು. ಬಸವಣ್ಣ ಮೂರ್ತಿ ಹಾಗೆ ಲಿಂಗುಗೆ ಎಷ್ಟು ಗ್ಯಾಪ್ ಇರಬೇಕು, ಎಷ್ಟು ಡಿಸ್ಟೆನ್ಸ್ ಇರಬೇಕು, ಯಾವ ರೀತಿ ಮುಖ ಮಾಡಿರಬೇಕು ಅಂತ ಇವರು ಅದನ್ನೆಲ್ಲ ಮೆಷರ್ಮೆಂಟ್ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದರು. ಇದನ್ನೆಲ್ಲ ನಾನು ಒಂದು ನನ್ನ ಲೈವ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದನ್ನು ನೋಡಬೇಕಂದ್ರೆ ನನ್ನ ಲೈವಲ್ಲಿ ನೋಡಿ. ಇದು ನೋಡಿ, ಇಲ್ಲಿ ದಾರ ಥರ ಇಟ್ಟಿದ್ದಾರೆ. ಇಲ್ಲಿ ಈ ಥರ ಇಟ್ಟು ಅದನ್ನು ಚೆಕ್ ಮಾಡ್ತಾ ಇದ್ದಾರೆ. ಅದರದ್ದು ಡಿಸ್ಟೆನ್ಸ್ ಆಗಲಿ ಎಲ್ಲ ಚೆಕ್ ಮಾಡಿ ನೀಟಾಗಿ ಇದನ್ನು ಮೂರ್ತಿಗಳನ್ನೆಲ್ಲ ಜೋಡಣೆ ಮಾಡಿಕೊಟ್ರು.
ಮೂರ್ತಿಗಳಿಗೆ ಅಭಿಷೇಕ ಮಾಡಬೇಕಾದ್ರೆ ಈ ಅಭಿಷೇಕದ ನೀರು, ಹಾಲು, ಮೊಸರು, ಜೇನುತುಪ್ಪ ಈ ಥರ ಎಲ್ಲ ಪೀಠದೊಳಗೆ ಹೋಗಿ ಮೂರ್ತಿ ಹಾಳಾಗೋ ಚಾನ್ಸಸ್ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ಈ ಥರ Astabhanda ಮಾಡೋದ್ರಿಂದ ಆ ಮೂರ್ತಿಗೆ ಈ ಸೀಲಿಂಗ್ ಥರ ಒಂದು ಈ Astabhanda ಸೀಲಿಂಗ್ ಥರ ಒಂದು ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು. ಇಲ್ಲಿಗೆ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thanks for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.